ಗೌರಿ ಗಣೇಶ ಹಬ್ಬಕ್ಕೆ ಮೊದಲೇ ಬಾಳೆಹಣ್ಣಿನ ದರ ಗಗನಮುಖಿಯಾಗಿದೆ. ಜೊತೆಗೆ ದಾಳಿಂಬೆ, ಈರುಳ್ಳಿ, ಬೆಳ್ಳುಳ್ಳಿ ಬೆಲೆ ಕೂಡ ಏರುಗತಿಯಲ್ಲಿ ಸಾಗಿವೆ. 2 ವಾರದ ಹಿಂದೆ ಕೆಜಿಗೆ 70ರಿಂದ 80 ರೂಪಾಯಿ ಇದ್ದ ಏಲಕ್ಕಿ ಬಾಳೆಹಣ್ಣು ಈಗ ದಿಢೀರ್ 120 ರೂಪಾಯಿ ತಲುಪಿದೆ. ಅಷ್ಟೇ ಅಲ್ಲ, 200 ರೂಪಾಯಿ ಇದ್ದ ಕೆಜಿ ದಾಳಿಂಬೆ ಏಕಾಏಕಿ 100 ರೂಪಾಯಿ ಹೆಚ್ಚಾಗಿದ್ದು, ಇದೀಗ ಬರೋಬ್ಬರಿ 300 ರೂಪಾಯಿ ಮುಟ್ಟಿದೆ. ಗೌರಿ ಗಣೇಶನ ಹಬ್ಬದಲ್ಲಿ ಬಾಳೆಹಣ್ಣಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಇದರಿಂದ ಬೆಲೆಗಳು ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಎಲ್ಲೆಡೆ ಮಳೆ ಅಬ್ಬರ ಹೆಚ್ಚಾಗಿದೆ. ಇದರ ಪರಿಣಾಮ ಬಾಳೆ ತೋಟ, ದಾಳಿಂಬೆ, ಈರುಳ್ಳಿ, ಬೆಳ್ಳುಳ್ಳಿ, ಬೀನ್ಸ್, ಕೊತ್ತಂಬರಿ ಸೊಪ್ಪು ಬೆಳೆ ಹಾಳಾಗಿದ್ದು, ಉತ್ಪನ್ನಗಳ ಇಳುವರಿ ಕುಂಠಿತಗೊಂಡಿದೆ. ಹೀಗಾಗಿ ಬೆಲೆ ಗಗನಕ್ಕೇರಿವೆ. ಕಳೆದ 2 ವಾರದಿಂದೀಚೆಗೆ ಬೆಲೆ ಏರಿಕೆಯಾಗಿದ್ದು, ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ಕೊತ್ತಂಬರಿ ಸೊಪ್ಪು ಕಂತೆಗೆ 25 ರೂಪಾಯಿ ಇದ್ದಿದ್ದು ಇದೀಗ 60 ರೂಪಾಯಿ ಇದೆ. ಹಾಪ್ಕಾಮ್ಸ್ನಲ್ಲಿ ಕೆಜಿ ನಾಟಿ ಕೊತ್ತಂಬರಿ ಸೊಪ್ಪು 200 ರೂಪಾಯಿಯಷ್ಟಿತ್ತು. ಬೀನ್ಸ್ ಕೂಡ 45ರಿಂದ 50 ರೂಪಾಯಿ ಇದ್ದುದು ಶುಕ್ರವಾರ ಚಿಲ್ಲರೆ ದರದಲ್ಲಿ 80 ರೂಪಾಯಿ ಮುಟ್ಟಿದೆ. ಈರುಳ್ಳಿ ದುಬಾರಿ. ಚಿಲ್ಲರೆ ಮಾರುಕಟ್ಟೆಯಲ್ಲಿ ಕೆಲ ದಿನಗಳ ಹಿಂದೆ 20ರಿಂದ 25 ರೂಪಾಯಿಗೆ ಸಿಗುತ್ತಿದ್ದ ಈರುಳ್ಳಿ ಈಗ ಕೆಜಿಗೆ 60 ರೂಪಾಯಿ ಆಗಿದೆ. ಯಶವಂತಪುರ ಹಾಗೂ ದಾಸನಪುರ ಎಪಿಎಂಸಿಗೆ ಶುಕ್ರವಾರ ಸುಮಾರು 36,217 ಚೀಲ ಈರುಳ್ಳಿ ಆವಕವಾಗಿದೆ. ಇದರಲ್ಲಿ ಶೇಕಡ 80ರಷ್ಟು ಮಹಾರಾಷ್ಟ್ರದ್ದು. ಇದೀಗ ಅಲ್ಲಿಯೂ ಮಳೆ ಹೆಚ್ಚಾಗಿರುವುದರಿಂದ ಈರುಳ್ಳಿ ಆಗಮನದ ಪ್ರಮಾಣ ಇಳಿಕೆಯಾಗುವ ಸಂಭವವಿದ್ದು, ದರ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಈರುಳ್ಳಿ ಉತ್ಪಾದನೆಗೆ ಇನ್ನೂ ಒಂದು ತಿಂಗಳು ಬೇಕು. ಈ ನಡುವೆ ಪುನಃ ಮಳೆ ಹೆಚ್ಚಾದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಎನ್ನುವಂತಾಗುತ್ತದೆ. ಒಂದು ವೇಳೆ ಹೀಗಾದರೆ ಬೆಲೆ ಇನ್ನೂ ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂದು ಈರುಳ್ಳಿ ವರ್ತಕರ ಸಂಘ ತಿಳಿಸಿದೆ. ಎಪಿಎಂಸಿ ಸಗಟು ದರದಲ್ಲಿ ಗಾತ್ರ ಮತ್ತು ಗುಣಮಟ್ಟದ ಆಧಾರದಲ್ಲಿ ಕೆಜಿಗೆ 25ರಿಂದ 45 ರೂಪಾಯಿವರೆಗೆ ದರ ಇದೆ. ಸಾರಿಗೆ, ಕೂಲಿ, ಸಾಗಾಟ ವೆಚ್ಚ ಸೇರಿ ಚಿಲ್ಲರೆ ದರದಲ್ಲಿ ಕೆಜಿಗೆ 65ರಿಂದ 70 ರೂಪಾಯಿ ತಲುಪಿದೆ. ಸದ್ಯ ಚಿತ್ರದುರ್ಗ, ಚಳ್ಳಕೆರೆ ಭಾಗದಿಂದ ಈರುಳ್ಳಿ ರಾಜ್ಯದ ಮಾರುಕಟ್ಟೆಗೆ ಬರುತ್ತಿದೆ. ಉತ್ತರ ಕರ್ನಾಟಕ ಭಾಗದ ಈರುಳ್ಳಿ ಬರಲು ಒಂದು ತಿಂಗಳು ಹಿಡಿಯುತ್ತದೆ. ಈಗ ಬರುತ್ತಿರುವ ಬೆಳೆ ಕೂಡ ಅಷ್ಟೊಂದು ಗುಣಮಟ್ಟದಿಂದ ಕೂಡಿಲ್ಲ. ಬೆಳ್ಳುಳ್ಳಿ ಕೆಜಿಗೆ 400. ವರ್ಷದ ಆರಂಭದಲ್ಲಿ ಕೆಜಿ ಬೆಳ್ಳುಳ್ಳಿ ದರ 400ರಿಂದ 500 ರೂಪಾಯಿಗೆ ಏರಿಕೆಯಾಗಿತ್ತು. ನಂತರ ಹೊಸ ಬೆಳ್ಳುಳ್ಳಿ ಬಂದ ನಂತರ ದರ ಇಳಿಕೆಯಾಗಿತ್ತು. ಈಗ ಮಳೆಯಿಂದ ಬೆಳೆ ಹಾಳಾಗಿದ್ದು ಮತ್ತೆ ದರ ಹೆಚ್ಚಾಗಿದೆ. ಕೆಜಿ ಬೆಳ್ಳುಳ್ಳಿ 400 ರೂಪಾಯಿ ತಲುಪಿದೆ. ಕರ್ನಾಟಕದಲ್ಲಿ ಬೆಳ್ಳುಳ್ಳಿ ಬೆಳೆಯುವ ಪ್ರಮಾಣ ಕಡಿಮೆ. ರಾಜ್ಯಕ್ಕೆ ಹೆಚ್ಚಾಗಿ ಮಧ್ಯಪ್ರದೇಶದಿಂದ ಬರುತ್ತದೆ. ಈಗ ಮಳೆ ಹೆಚ್ಚಾಗಿ ಬೆಳ್ಳುಳ್ಳಿ ಉತ್ಪಾದನೆ ಕುಸಿತವಾಗಿದೆ. ಹೀಗಾಗಿ ಮಾರುಕಟ್ಟೆಗೆ ಉತ್ಪನ್ನ ಕೊರತೆಯಾಗಿದೆ. ಇದು ಮತ್ತೆ ಬೆಳ್ಳುಳ್ಳಿ ಬೆಲೆ ಏರಿಕೆಗೆ ಕಾರಣವಾಗಿದೆ. ಹಬ್ಬದ ಸೀಸನ್, ಮದುವೆ ಮತ್ತಿತರ ಕಾರ್ಯಕ್ರಮಗಳು ಹೆಚ್ಚಾಗಲಿರುವ ಕಾರಣ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬೆಲೆ ಹೆಚ್ಚಾಗಬಹುದು ಎನ್ನುತ್ತಾರೆ ವರ್ತಕರು.